ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my new YouTube channel. So ನಾನು ಈ ವಿಡಿಯೋ ಮಾಡೋಕ್ಕೆ ಏನಪ್ಪ ಕಾರಣ ಅಂತ ಅಂದರೆ, ನನ್ನ YouTube account ಹ್ಯಾಕ್ ಆಗಿದೆ, ನಂದು ಮೇಲ್ I D ಎಲ್ಲ ಹ್ಯಾಕ್ ಆಗಿದೆ. ಸೊ ಅದರಿಂದ ನಾನು ಒಂದು ಫೈವ್ ಡೇಸ್ ವೆಯ್ಟ್ ಮಾಡಿದೆ, ನಂಗೆ ಅದು ರಿಕವರ್ ಆಗ್ಬೋದೇನೋ ಸಿಗ್ಬೋದೇನೋ ಅಂತ, ಬಟ್ ನಂಗೆ ಅದು ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಅದರಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಇದರಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಂದಷ್ಟು ವಿಡಿಯೋ ಅಂದರೆ ನಾನು ಇವಾಗಷ್ಟೇ ನಾನು ನ್ಯೂ ಫೋನ್ ತೊಗೊಂಡಿದ್ದು. ಸೊ ಓಲ್ಡ್ ಫೋನಲ್ಲಿ ಸ್ವಲ್ಪ ವಿಡಿಯೋಸ್ ಹಾಗೆ ಇಟ್ಟಿದ್ದೆ. ಸೊ ಇದರಿಂದ ಕಳಿಸ್ಕೊಂಡು ಆ ವಿಡಿಯೋನ ಮತ್ತೆ ಹಾಕ್ಬೋದೇನೋ ಅಷ್ಟೇ. ಒಂದು ಸ್ವಲ್ಪ ವಿಡಿಯೋ ಅಷ್ಟೇ ಇದರಲ್ಲಿರೋದು, ಹಳೇದು ಎಲ್ಲ ಅದರಲ್ಲೇ ಹೋಗ್ಬಿಡ್ತು. ಸೊ ಅದರಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಿದ್ರಿ, ಇದರಲ್ಲೂ ಅದೇ ಥರ ಸಪೋರ್ಟ್ ಮಾಡಿ. ನನಗೆ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಜಾಸ್ತಿನೇ ಇದ್ದರು. ಸೊ ಮತ್ತೆ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗಬೇಕು ಅಂದರೆ ತುಂಬ ಕಷ್ಟ. ನೋಡೋಣ ಎಷ್ಟು ಜನಕ್ಕೆ ಹೋಗುತ್ತೋ ಗೊತ್ತಿಲ್ಲ ನನ್ನ ಲಾಗ್ಸ್ ನೋಡ್ತಿರೋರಿಗೆ. ಸೊ ಹೋದಷ್ಟು ಯೂಸ್ ಆಗುತ್ತೆ ಅವರಿಗೂ, ನನಗೂ ಯೂಸ್ ಆಗುತ್ತೆ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸಡನ್ನಾಗಿ ಏನಾಯಿತು ಅಂತ ಗೊತ್ತಿಲ್ಲ, ಹ್ಯಾಕ್ ಆಗಿದೆ. ಸೊ ಈ ವಿಡಿಯೋ ಮಾಡೋಕ್ಕಿದೆ ಕಾರಣ. ಸೊ ನೋಡೋಣ ಆದಷ್ಟು. ಇದರಲ್ಲೂ ನಂಗೆ ಏನು ಅಷ್ಟೊಂದು ವಿಡಿಯೋಸ್ ಎಲ್ಲ ಸಿಕ್ಕಿಲ್ಲ, ಸ್ವಲ್ಪ ವಿಡಿಯೋ ಸಿಕ್ಕಿದೆ. ಸೊ ನೋಡೋಣ, ಎಡಿಟ್ ಮಾಡಿಟ್ಟಿದ್ದು ಫೋನ್ ಚೇಂಜ್ ಮಾಡೋದ್ರಿಂದ ಹಳೇದಿದೆ. ರೀಸೆಂಟಾಗಿ ಮಾಡಿರೋ ಒಂದು ಒಂದು ತರ್ಟಿ ವಿಡಿಯೋ ಅಂತೂ ಹೋಯ್ತು ವಿಡಿಯೋಸ್ ಎಲ್ಲ. ಸೊ ಅದರಿಂದ ಇದೇ ಥರ ಸಪೋರ್ಟ್ ಮಾಡಿ. ಮೊದಲೇ ಯಾವ ಥರ ಸಪೋರ್ಟ್ ಮಾಡ್ತಿದ್ರಿ, ಇವಾಗಲೂ ಅದೇ ಥರ ಸಪೋರ್ಟ್ ಮಾಡಿ ಸ್ವಲ್ಪ ಅಂತ ಕೇಳ್ಕೊತೀನಿ ಇಷ್ಟೇ. ಸೊ ಅದರಲ್ಲಿ ಸೇಮ್ ನೇಮ್ ಇಡೋಣ ಅಂತ ಅಂದ್ಕೊಂಡೆ. ಸೊ ಅದರಲ್ಲಿ ಸ್ವಲ್ಪ ಚೇಂಜ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಸೇಮ್ ನಾನೇ ಶ್ರುತಿ ಗೌಡ ವ್ಲಾಗ್ಸ್ ಅಂತ ಇಟ್ಟಿದ್ದೆ. ಸೊ ಇದರಲ್ಲಿ ಶ್ರುತಿ ಗೌಡ ಇನ್ಸ್ಟಾ ಅಂತ ಇಟ್ಟಿದ್ದೀನಿ ಅಷ್ಟೇ. ಅಟ್ಲೀಸ್ಟ್ ಗೊತ್ತಾಗುತ್ತಲ್ಲ ಅನ್ನೋ ಥಾಟಲ್ಲಿ ಈ ನೇಮ್ನ ಇಟ್ಟಿದ್ದೀನಿ. ಅದರಲ್ಲಿ ಬರೀ ಶ್ರುತಿ ಗೌಡ ಅಂತ ಹೇಳಿ ಇಟ್ಟಿದ್ದೆ. ಸೊ ನಂದೊಂದು ಇದಿತ್ತು ತ್ರೀ ಡಬಲ್ ಟು ಏಯ್ಟ್ ಅಂತ ಇಟ್ಕೊಂಡು ಇಟ್ಟಿದ್ದೆ ಅದನ್ನು. ಮತ್ತು ಅದು ಇನ್ನೇನು ತುಂಬ ಇದು ಒಂದು ವಾರ ಆಗ್ತಿದೆ ಸಿಕ್ಕಿಲ್ಲ, ಅದು ಮತ್ತೆ ಸಿಗುತ್ತೆ ಅನ್ನೋ ನಂಬಿಕೆ ಇಲ್ಲ. ಅದಕ್ಕೆ ಓಪನ್ ಮಾಡಿದೆ ಇದನ್ನು. ಯಾಕೆಂದರೆ ಹಳೇದ್ರಲ್ಲೂ ಸ್ವಲ್ಪ ವಿಡಿಯೋ ಇದೆಯಲ್ಲ, ಹಾಕ್ಬೋದು ಅಂತ ಮತ್ತೆ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತೀರಿ, ಇದರಲ್ಲೂ ಅದೇ ಥರ ಸಪೋರ್ಟ್ ಮಾಡಿ. ಈ ಚಾನಲ್ನು ಅಕೌಂಟ್ ಏನಾದ್ರು ರಿಕವರಿ ಆಗುತ್ತೆ ಆಗಲ್ಲ ಅಂತ ಆಲ್ಮೋಸ್ಟ್ ತುಂಬ ಟ್ರೈ ಮಾಡಿದ್ದೀನಲ್ಲ, ಆಗಲ್ಲ ಅಂತಲೇ ಡಿಸೈಡ್ ಮಾಡಿ ಸುಮ್ಮನೆ ಇದನ್ನಾದರೂ ಹಾಕೋಣ, ನೆಕ್ಸ್ಟ್ ವಿಡಿಯೋನಾದರೂ ಮಾಡೋಣ, ಅದನ್ನು ಬಿಡೋಣ ಅಂಥೇಳಿ ಬಿಡ್ತಾಯಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡಿ ನನ್ನ ಅಂತ ಕೇಳ್ಕೊತೀನಿ ಇಷ್ಟೇ, ಬೇರೆ ಏನಿಲ್ಲ. ಅದಕ್ಕೋಸ್ಕರನೇ ವಿಡಿಯೋ ಮಾಡಿದೆ, ಹೊಸ್ದಾಗಿ ಓಪನ್ ಮಾಡೋಣ ಅಂಥೇಳಿ ಕ್ರಿಯೇಟ್ ಮಾಡಿ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಶ್ರುತಿ ಗೌಡ ಇನ್ಸ್ಟಾ ಅಂತ ಇಟ್ಟಿದ್ದೀನಿ ಹೊಸ ಚಾನಲ್ಗೆ. ಅಲ್ಲಿ ಶ್ರುತಿ ಗೌಡ ಲಾಗ್ಸ್ ಅಂತ ಇತ್ತು ಅಷ್ಟೇ.
ಸೊ ನನಗೆ ಸಪೋರ್ಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾನೇ ಇರಿ. ನನ್ನ ಚಾನಲ್ನ ಯಾರಾದ್ರು ಅಂದರೆ ಇವಾಗ ಹೊಸ್ದಾಗಿ youtube ಚಾನಲ್ ಮಾಡಿರೋದಕ್ಕೆ, ಇವಾಗ ಹೊಸ್ದಾಗಿ ಓಪನ್ ಮಾಡಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ ಅಷ್ಟೇ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವಿಡಿಯೋ ಸಿಕ್ಕಿದ್ರೆ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ನನ್ನ ಫಸ್ಟ್ ವೀಡಿಯೋ ಮಾಡಾಕ್ತಾ ಇರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.